ಈ ಮಕ್ಕಳನ್ನು ರಮ್ಸೋದು ಒಂದು ಚಂದ ಇರ್ತತಿ. ಅವಾಗಿನ ಕಾಲದಾಗೆಲ್ಲ ಮಕ್ಕಳನ್ನು ಉಣಗ್ಸೋದು ಮಲಗಿಸೋದಕ್ಕೆ ಹಾಡಿದ್ವು, ಹೌದಲ್ಲ? ಹೌದಿಲ್ಲ? ಮಕ್ಕಳನ್ನು ಬೆಳೆಸೋದು ಒಂದು ಹಾಡಿತ್ತು. ತೊಡಿ ಮೇಲೆ ಹಾಕೊಂಡು ಎದಿ ಉಣಿಸ್ತಾ ತಾಯಿ ಹೇಳ್ತಿದ್ಲು ಏನಂತ, ಕನ್ನಡಕ್ಕೆ ಹೋರಾಡು ಕನ್ನಡದ ಕಂದ, ಕನ್ನಡವ ಕಾಪಾಡು ನನ್ನ ಆನಂದ, ಜೋಗುಳದ ಹರಕೆ ಇದು ಮರೆಯದಿರು ಕಂದ, ಮರೆತರೆ ಅಯ್ಯೋ ನೀ ಮರೆತಂತೆ ನನ್ನ ಅಂತೇಳಿ ಅವ್ರವ್ವ ನಮ್ಮವ್ವ ನಿಮ್ಮವ್ವ ಮಗನ್ನ ತೊಡಿ ಮೇಲೆ ಹಾಕೊಂಡು ಮಗಳನ್ನ ತೊಡಿ ಮೇಲೆ ಹಾಕೊಂಡು ಬೆನ್ನ ಚಪ್ಪರ್ಸ್ಗೋತ ಹಾಲು ಕುಡಿಸ್ಗೋತ ಹೇಳ್ತಿದ್ಲು. ಅದು ಹಾಲು ಕುಡಿದ ಬಿಟ್ಟು ಊಟ ಮಾಡಾಕ ಬಂತು ಅಂತಂತಂದ್ರೆ ಚಂದ ಮಾಮನ ತೋರಿಸ್ಕೊಂಡು ಊಟ ಮಾಡ್ತತಿ. ಎಷ್ಟ್ ಮಂದಿ ಈಗಿನ ಹೆಣ್ಮಕ್ಳು ಕೂತಿರಿ ನೀವು, ಎಡ್ಡೆಡ್ಡ ಮೂರ್ ಮೂರ್ ಹಡದ ಕೂತಿರಿ ಇಲ್ಲಿ. ಕರೆ ಹೇಳ್ರಿ, ಯಾ ಮಗನಿಗೆ ನೀವು ಯಾ ಮಗಳಿಗೆ ನೀವು ಎದಿಮೆ ಏನು ತೊಡಿ ಮೇಲೆ ಹಾಕೊಂಡು ಎದಿ ಹಾಲು ಕುಡಿಸ್ಬೇಕಾರ ಜಾನಪದ ಗೀತೆ ಹಾಡಿರ್ ಕರೆ ಹೇಳ್ರಿ ನೋಡ. ಟಿವಿ ಹಚ್ಚಿದ್ರನ ಕುಡಿ ಬಡ್ಕೋತ ಕುಂದಿರ್ತಿ. ಅದು ಬೆಳೆದು ದೊಡ್ಡವರಾದ ಅದು ಬರೀ ರಿಮೋಟ್ ಹಿಡ್ಕೊಂಡು ಅಡ್ಡಾಡ್ತಿರ್ತದೆ ನೋಡ್ರಿ ಅದು ಮನ್ಯಾಗ. ಯಾಕೆ ಹೇಳ್ರಿ, ಇದು ಹಾಲು ಕುಡ ಯದ್ಭಾವಂತ ಭವತಿ. ನಾವು ಹೆಂಗ ಭಾವನೆ ಇಟ್ಟುಕೊಂಡು ಮಗುವಿಗೆ ಹಾಲು ಕುಡಿಸ್ತೀವೋ ಅದೇ ಭಾವನೆ ಮಗುವಿನಲ್ಲಿ ಬೆಳಿತೈತಿ ಅಂತ ಸೈನ್ಸು ಕೂಡ ಒಪ್ಕೊಳ್ಳುತ್ತ. ಇನ್ನು ನೀವು ಅನ್ನ ತುತ್ತು ಮಾಡಿ ತಿನ್ಸಿರ್ ಖರೆ, ಆದ್ರೆ ಚಂದ ಮಾಮನ್ ತೋರ್ಸ್ಕೊಂಡು ಊರ ಕತ್ತಿ ಹೇಳ್ಕೊಂಡು ಗುಮ್ಮು ಬರ್ತಾನ ಮಾವು ಬರ್ತಾನ ಹಂಗ ಹಿಂಗ ಅಂತ ಅವಕ್ಕ ಅನ್ನ ತಿನ್ಸಿಲ್. ನೀವು ಕೈಯಾಗ ಮೊಬೈಲ್ ಕೊಟ್ರನೆ ಚಿಂಟು ಹಚ್ಚಿದ್ರನ ಸರಸದನಂಜನೆ ತಿರ್ಸ್ಕೊಂಡು ಕುತ್ಕೊಂಡ್ರಿ. ಅವ್ ಮುಂದೆ ನಿಮ್ಮನ್ನ ಸೈಡಿಗೆ ಸೇರಿಸಿ ಹೆಂಡತಿನ ಕರ್ಕೊಂಡು ಬೇರೆ ಮನೆ ಮಾಡ್ಕೋತಾನ ಅವ. ಹೌದಲ್? ಅವಾಗಿನ ಕಾಲದಾಗ ಎಷ್ಟು ಚಂದ ಹಾಡಿರ್ತಿದ್ವು, ಹೌದಲ್? ಎಷ್ಟ್ ಚಂದ ಎಷ್ಟ್ ಚಂದ ಹಾಡಿರ್ತಿದ್ವು. ಮಗು ಆಡಾಕತ್ತ ಹೊಸ್ತಲು ದಾಟ ಮಕ್ಕಳಿದ್ದ ಮನೆಗೆ ಬೀಸಣಿಕೆ ಯಾತಕ್ಕವ್ವ, ನನ್ನಯ್ಯ ಒಳ ಹೊರಗ ಸುಳಿದಾರ ತಂಪ ಗಾಳಿ ಸುರಿದಂಗ ಸುಳಿದಂಗ ಅಂತ ಹೇಳ್ತಿದ್ಲು ಜಾನಪದ ಗೀತೆ, ಹೌದಲ್? ಎಷ್ಟ್ ಚಂದ ಗೀತೆ ಇತ್ತು ಹೌದಲ್? ಅವಾಗೆಲ್ಲ ಎಷ್ಟ್ ಚಂದ ಹಾಡಿರ್ತಿದ್ವು, ಹೌದಲ್? ಆ ಮಗುವಿಗೆ ಹೇಳ್ತಿದ್, ಅದು ಮಗು ಹೊಸ್ತಲ ದಾಟಿ ಆಡಾಕ್ ಹೋಯ್ತು ಅಂತಂತಂದ್ರ ಆಡಿ ಬಾ ನನ್ನ ಕಂದ ಅಂಗಾಲ ತೊಳೆದೇನ, ತೆಂಗಿನ ಎಳನೀರ ತೆಕ್ಕೊಂಡು ಬಂಗಾರ ಮೂರಿಯ ತೊಳೆದೇನ, ಅದು ಕರ್ರ ಹೆಗ್ಗಳಿದ್ರು ಬಂಗಾರ ಮಾರಿ ಅಂತಿದ್ವಿ ನಾವೆಲ್ಲರೂ ಕೂಡ. ಯಾಕೆ ಹೇಳ್ರಿ, ಹಡದ ತಾಯಿ ಅಟ್ಟು ಪ್ರೀತಿಯಿಂದ ಬೆಳೆಸ್ತಿದ್ಲು. ಮಗು ಬೆಳ್ಯಾಕತೈತಿ ಬೆಳ್ಯಾಕತೈತಿ ಅಂತಂದ್ರ ಆ ಮಗುವಿಗೆ ಹೇಳ್ತಿದ್ಲು ಅವ್ರವ್ವ ಏನಂತ, ಕೆರೆಯಂ ಕಟ್ಟಿಸು, ಅರವಟ್ಟಿಗೆ ನೀಡು, ಅನ್ನವನಿಕ್ಕು, ಪರೋಪಕಾರಿಯಾಗುವಂತ ಆವಾಗಿನ ಕಾಲದ ತಾಯಿ ಹೇಳ್ತದ. ಈಗಿನ ಕಾಲದ ತಾಯಿ ಏನಂತ ಹೇಳ್ತಾಳ ಅಂದ್ರ, ಆಡ ಎದಿ ಮೇಲೆ ಏನು ತೊಡಿ ಮೇಲಿದ್ದ ಹುಡುಗಗ ಎದಿ ಹಾಲು ಕುಡಿಸ್ಬೇಕಾರೆ ಟಿವಿ ನೋಡ್ಕೊಂಡು ರಿಮೋಟ್ ಹತ್ಕೊಂಡು ಹಾಲು ಕುಡಿಸ್ತತಿ. ಬೆಳೆದು ತುತ್ತು ಮಾಡಿ ತಿನ್ನಿಸೋ ಸಂದರ್ಭದಲ್ಲಿ ಕೈಯಾಗ ಮೊಬೈಲ್ ಕೊಟ್ರೆ ಊಟ ಮಾಡ್ತೇವೆ ಈಗಿನ ಮಕ್ಳು, ಹೌದು? ಅವಾಗೆಲ್ಲ ಲಾಲಿ ಹಾಡ್ತಿದ್ರು, ಜೋ ಜೋ ಕಂದ ಎನ್ನ ಗೋಪಿಯ ಕಂದ ಅಂತ ಹಿಂಗೆಲ್ಲ ಹಾಡಾಡ್ತಿದ್ರು. ಬರ್ತಾವ ಹಾಡಾಕ್ ನಿಮಗ? ಬರ್ತಾವ ಹಾಡಾಕ ನಿಮಗೆ? ಎಲ್ಲಿ ಮಕ್ಕಳ ಕಡೆ ನಮ್ಮ ಅಂತಂದ್ರೆ ಹೇಳಿದ್ರಲ್ಲ, ಮಕ್ಕಳ ಕಡೆ ಗಂಡನ ಕಡೆ ಲಕ್ಷ ಹೋಗ್ಬಿಡುತ್ತಿ ಎಲ್ಲ. ಧಾರಾವಾಹಿ ನೋಡಿ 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 ನೋಡಿ. ನಮ್ಮ ಹುಬ್ಳ ಒಂದು ಇದು ಬರದ ಕತಿ ಬರದ, ಮೂರ ಸಾಲಿನ ಕತಿ ಬರದ 30 ಲಕ್ಷ ರೂಪಾಯಿ ಬಹುಮಾನ ಸಿಕ್ತಾವಂಗ. ಎಷ್ಟ್ ಹೇಳ್ರಿ?
ಮೂರ ಸಾಲಿನ ಕತಿ ಬರಿತಾನ, 30 ಲಕ್ಷ ರೂಪಾಯಿ, ಸಾರಿ, 3 ಲಕ್ಷ ರೂಪಾಯಿ ಬಹುಮಾನ ಸಿಗ್ತೈತಿ. ಕತಿ ಅಟ್ ಚಂದ ಇತ್ತು ಗೊತ್ತೇನ್? ಇಂದು ನಮ್ಮ ಮನೆಯಲ್ಲೊಂದು ಟಿವಿ ಕೆಟ್ಟಿತ್ತು, ಕೆಟ್ಟ ದಿನವೇ ನಮ್ಮ ಬಾಳ್ವೆ ನೆಟ್ಟಗಾಯ್ತು ಅಂತ ಬರ್ದಿದ್ದ ನಾವು. ಮನ್ಯಾಗ ಟಿವಿ ಕೆಟ್ಟಿತ್ತಂತ, ಅವತ್ತ ಅವನ ಬಾಳ್ವೆ ನೆಟ್ಟಗಾಗಿತ್ತಂತ. ಅಂದ್ರೆ ಟಿವಿ ಇದ್ದರ್ ದಿನ ಗಂಡ ಹೆಂಡತಿ ಜಗಳಾಡ್ಕೊಂಡ ಇದ್ರು. ನಾನು ಹೇಳಕತ್ತೀನಿ ನಿಮ್ಗೇನಂತ, ಮಗು ಆಡಿಬಾ ನನಕಂದ ಅಂಗಾಲ ತೊಳೆದೇನ ಅಂತಕ್ಕಂಥ ನಾಡಿನೊಳಗಡೆ ಇವತ್ ಮಕ್ಳಿಗೆ ನೀವಂತೀರಿ, ಆಡ್ಯಾರ ಬಾ ಮಗನ್ ನೀನು ಕೈಕಾಲ ಮುರಿತೀನಿ ಅಂತ ಹೇಳ್ತಾಳೆ ಈ ತಾಯಿ. ಅರವಟ್ಟಿಗೆ ನಿಕ್ಕು ಅಂತ ಅವತ್ತಿನ ಕಾಲದಾಗ ಹೇಳಿದ್ದು. ಇವತ್ತಿನ ಕಾಲದಾಗ ಏನ್ ಹೇಳಿ ಮಕ್ಕಳಿಗೆ ಟಿಫನ್ ಬಾಕ್ಸ್ ಕಳಿಸ್ತೀವಿ ಅಂತಂತಂದ್ರೆ, ಅವಾಗ ನಮ್ಮವ್ವ ಏನ್ ಹೇಳ್ತಿದ್ಲು ಅಂತಂತಂದ್ರೆ, ಹಂಚ್ಕೊಂಡು ಉಣಪ್ಪ, ಹೌದಿಲ್, ತಿರ್ಕೊಂಡು ಬಂದ್ರು ಕರ್ಕೊಂಡು ಉಣು ಅಂತ ಹೇಳ್ತಿದ್ಲು. ಈಗ ನಮ್ಮ ಇಂಗ್ಲಿಷ್ ಅವ್ವ ಅದಕ್ಕ ಪ್ಯಾಕ್ ಮಾಡಿ ಕೊಡ್ತಾರ, ಯಾರಿಗೂ ಕೊಡ್ಬೇಡ, ಒಬ್ಬ ಕುತ್ಕೊಂಡು ಉಣ್ಣ, ಹೋದ್ರು ವಾಪಸ್ ಮನೆಗೆ ತಗೊಂಬ, ನಿಮ್ಮ ಅಪ್ಪಗ ಹಾಕ್ತೇನೆ ರಾತ್ರಿ ಊಟ ಖರೆ ಆದ್ರೆ ಯಾರಿಗೂ ಕೊಡ್ಬೇಡ. ಹೌದು, ಎಲ್ಲಿಗ್ ಬಂತ್ರಿ, ಎಲ್ಲಿಗ್ ಬಂತ್, ಹಿಂಗ್ ಬದುಕಿದ್ರೆ ಬದುಕಾಗಲ್ಲ. ಅದಕ್ಕೆ ಹೇಳ್ತಾರ, ಮಂದಿಯ ಒಳಗ ಚಂದಾಗಿ ಇರ್ಬೇಕು ನಂದಿಯ ಶಿವನ ದಯದಿಂದ. ಹೋಗುವಾಗ ನಾಲ್ಕು ಮಂದಿ ಬಾಯಾಗಿರ್ಬೇಕು ಅಂತ ಹೇಳ್ಯಾರ. ನಾಲ್ಕು ಮಂದಿ ಬಾಯಾಗಿರೋದು ಅಂತಂತಂದ್ರೆ ಚಲೋತ್ನಿಗೆ ನಾಲ್ಕು ಮಂದಿನ ಗಳಿಸ್ಕೊಳ್ಳೋದಾಕ. ಯಾವ ರೂಪದೊಳಗಡೆ ಮನೆಗೆ ಅಡವೆ ಪಜ್ಜ ಬರ್ತಾನೋ, ಯಾವ ರೂಪದೊಳಗಡೆ ಭಗವಂತ ಬರ್ತಾನೋ ಗೊತ್ತಿಲ್ಲ. ಆದ್ರ ಬಂದ್ ಭವತಿ ಭಿಕ್ಷಾಂದೇಹಿ ಅಂದಾನ ಅಂತಂದ್ರೆ, ಇಂಥ ಕಾರ್ಯ ನಡೆದೈತಿ ಅಂದ್ರೆ ನಂದೊಂದು 5 ಚೀಲ ಅಕ್ಕಿ ಇರ್ಲಿಪ್ಪ ಇಲ್ಲಿಗಂತಂತೇಳಿ ತಂದು ಕೊಟ್ಟಿವಿ ಅಂತಂದ್ರೆ, ಯಾವುದೋ ರೂಪದಾಗ ಬಂದು ಅಡವೆ ಪಜ್ಜ ಊಟ ಮಾಡ್ಕೊಂಡು ಹೋಗಿ ಯಾವ ಅನ್ನಕ್ಕ ಯಾವ ಅನ್ನದಾಸ ಅಕ್ಕಿ ಕೊಟ್ಟಾನ ಅವನ ಮನ್ಯಾಗ ಸದಾವಕಾಲ ಅನ್ನಪೂರ್ಣೇಶ್ವರಿ ಇರ್ಲಿ ಅಂತ ಎರಡೂ ಕೈ ಎತ್ತಿ ಆಶೀರ್ವಾದ ಮಾಡ್ತಾನ. ಯಾರು ಈ ಕಾರ್ಯಕ್ರಮಕ್ಕ ಹಣದ ರೂಪದಲ್ಲಿ ಸಹಾಯ ಮಾಡಿರ್ತೀರೋ ಅವರಿಗೂ ಅಡಿಯಪ್ಪ ಆಶೀರ್ವಾದ ಮಾಡ್ತಾನ. ನಾ ಯಾಕೆ ಕೊಡ್ಲಿಪ್ಪ ಅಂತ ನೀ ಮನ್ಯಾಗ ಕೂತ್ ಇಟ್ಕೊಂಡು ಅಂತ ತಿಳ್ಕೊ, ಹಂಗೆ ಇಟ್ಕೊಂಡು ಕೂತಿ ಅಂತ ತಿಳ್ಕೊ. ಅಡಿಯಪ್ಪ ಹೇಳ್ತಾನ, ಅದ ಹಂಗ ಇರ್ಲಿ ಅಂತ ಹೇಳ್ತಾನ. ಹಂಗ ಇರ್ಲಿ ಅಂದ್ರೆ ಏನು ಅಂತಂತಂದ್ರ ನಿನಗೂ ಅನುಭವಿಸಕ್ಕಾಗಿರಬಾರ್ದು.